ಹಲೋ ಫ್ರೆಂಡ್ಸ್, ಹಲೋ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಇವತ್ತು ನಾವು ಜೋಳದ ಪಡ್ಡು ಮಾಡತ್ತಿದ್ದೇವೆ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬರ್ರಿ ಫ್ರೆಂಡ್ಸ್. ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿನಿ ನೋಡಿರಿ. ಅರ್ಧ ಕಪ್ಪು ಚಿರೋಟೆ ರವೆ ತೊಗೊಂಡಿನಿ ನೋಡಿರಿ. ಆಯಿತು, ಒಂದು ಎರಡು ಸಣ್ಣದು ಈರುಳ್ಳಿ ಹಚ್ಕೋಬೇಕು ನೋಡಿರಿ. ಆಯ್ತು, ಒಂದು ಥೋಡೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಯ್ತು, ಸ್ವಲ್ಪ ಮೆಂತ್ಯ ಇತ್ತು, ಮೆಂತ್ಯ ತೊಗೊಂಡಿನಿ, ಹಾಕೋರಿದ್ರಿಂದ ನಾ ಇತ್ತಂತೆ ತೊಗೊಂಡಿದ್ದೀನಿ. ಆಯ್ತು, ಒಂದು ಚಿಟಿಕೆ ಅರಿಶಿಣ, ಆಯ್ತು, ಒಂದು ಚಿಟಿಕೆ ಅರಿಶಿಣ, ಆಯ್ತು, ಜೀರಾ, ಸಾಸಿವೆ. ಜೋಳದ ಪಡ್ಡು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಪಡ್ಡು ಬೌಲ್ದಾಗ ಹಾಕೊಂಬರ್ರಿ. ಈಗ ಸೋದಿಸ್ಕೊಂಡು ಇಟ್ಕೊಂಡು ನೋಡ್ರಿ. ನಾ ಇದು ಒಂದು ಕಪ್ ಜೋಳದ ಹಿಟ್ಟು ಹಾಕೀನಿ. ಈಗ ಅರ್ಧ ಕಪ್ ಚಿರೋಟೆ ರವೆ ಹಾಕ್ಲತ್ತೀನಿ ನೋಡಿರಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿರಿ. ಸ್ವಲ್ಪ ಈರುಳ್ಳಿ ಹಾಕೋಣ. ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಾವು ತೊಗೊಂಡಿರುವಂತಹ ಮೆಂತ್ಯ ಪಲ್ಯ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಜೀರಾ, ಒಂದು ಚಿಟಿಕೆ ಸಾಸಿವೆ, ಅದು ಒಂದು ಚಮಚ, ಒಂದು ಸ್ಪೂನು ಅರಿಶಿಣ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡ್ರಿ ಇದಕ್ಕೆ.
ಹೌದು ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿರಿ.
ಮಾಡಲು ಹೋಗಿದ್ರೆ ಆಗಲ್ಲ ನೋಡಿ, ದಬಡ ದಬಡ ಆಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿಯಾಗಿ ನೋಡಿರಿ.
ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ, ಆದ್ರೆ ತಿನ್ನೋರಿಗೆ
ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪಡ್ಡು ಹಿಟ್ಟಿನ ಥರನೇ ಮೃದುವಾಗಿ ಕಲ್ಸ್ಕೊಬೇಕು ನೋಡಿ. ಈ ಥರನೇ ಕಲಸ್ಕೋಬೇಕು. ಒಂದು ಚಿಟಿಕೆ ತುಂಬ ಸೋಡದ ನೋಡಿರಿ. ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ಉಪ್ಪು ತಗೋಬೇಕು ನೋಡಿ. ನಿಮಗೆ ಎಷ್ಟು ಇಷ್ಟ ತಗೊಳ್ಳಿ, ನಿಮ್ಗೆ ಉಪ್ಪು ಬೇಡ ಅಂದರೆ ನಡೀತೆ.
ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರ್ರಿ ಇದಕ್ಕೆ. ಒಂದು 20 ನಿಮಿಷ ಬಿಡಬೇಕು ಇದಕ್ಕೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಬೇಕು ನೋಡಿರಿ. ಒಂದು 20 ನಿಮಿಷ ಥರ, ಒಂದು 20 ನಿಮಿಷ ಇದಕ್ಕೆ ಮುಚ್ಚಿಟ್ಬಿಡೋಣಂತ. ಬರ್ರಿ ಫ್ರೆಂಡ್ಸ್, ಈಗ ಪಡ್ಡು ಮಣಿ ಇಕ್ಕೋಣಂತ ಇಟ್ಟಿನಿ ನೋಡ್ರಿ. ಈಗ ಇದ್ರೊಳಗೆ ಎಣ್ಣೆ ಹಾಕೊಳ್ಳೋಣ.
ಅಯ್ಯೋ, ಹಾಡತ್ತಿದೆ.
ಅಷ್ಟು ಪಡ್ಡು ಮಣಿದಾಗೆಲ್ಲ ಎಣ್ಣೆ ಹಾಕೋಣ. ಸ್ವಲ್ಪ ಸವರ್ಕೋಬೇಕು ಹಿಂಗೆ.
ಹಾಯ್ ಹಾಯ್, ಎಷ್ಟು ಚೆನ್ನಾಗಿ ಮಾಡ್ತಿದ್ಯಮ್ಮ ನೀನು.
ಫ್ರೆಂಡ್ಸ್, ಇದೆ ಒಂದು 20 ನಿಮಿಷ ನೆನೆಬಿಟ್ಟಿದೆ ನೋಡಿ ಹಿಟ್ಟಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ.
ಮಮ್ಮಿ, ಹಾಡ್ತದೆ. ಅಮ್ಮ.
ಇದಕ್ಕೆ ಪಡ್ಡು ಹಾಕಾರಿ ಯಾವ ರೀತಿ ಹಾಕ್ತೀನಿ ಅಂತ ತೋರಿಸ್ತೀನಿ ಬರ್ರಿ.
ಅಮ್ಮ, ಅದು ಹಾಡ್ತದೇನು?
ಸ್ವಲ್ಪ ಸ್ವಲ್ಪ ಪಡ್ಡು ಹದಕ್ಕೆ ಹಾಕೋತಾ ಹೋಗಲಿ.
ಹ್ಮ್ ಹ್ಮ್ ಘಮ ಘಮ ವಾಸನ್. ಎಷ್ಟು ಚೆನ್ನಾಗಿದೆ ಅಮ್ಮ. ನನಗೊಂದು ಮಾಡಿದ್ದೆ, ನನಗೆ ಹೀಗೆ ಕೊಡು ಅಲ್ವಾ?
ನಿಂದ್ರಲ್ವಾ?
ಓಕೆ, ಒಂದರ ಆಗಿನ ಮೇಲೆ ಕುಂತಿ ಅಲ್ವಾ? ಒಂದು ಆಗಿನ ಮೇಲೆ ಕೊಡ್ತಿ ಅಲ್ವಾ ಅಮ್ಮ?
ಹೌದಲ್ವಾ? ಪೂರ ಎಲ್ಲ ಪಡ್ಡು ಹಾಕಿಂದ ಆಗಿದೆ ನೋಡ್ರಿ. ಇದನ್ನ ಮುಚ್ಚಿ ಬಿಡೋಣ ಈಗ.
ವಾವ್, ಎಷ್ಟು ಚೆನ್ನಾಗಿ ಬಾಯ್ದಾಗ ನೀರು ಹೊಂಟಿದಾವಮ್ಮ.
ಬರ್ರಿ ಫ್ರೆಂಡ್ಸ್, ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕರಿ. ಎಣ್ಣೆ ಹಾಕಿ ಅವಕ್ಕೆ ಎತ್ತು ಬಿಡೋಣ ಅಂತ. ತುಂಬ ಅಂದ್ರೆ ತುಂಬ ಟೇಸ್ಟಾಗಿರ್ತದೆ ಚಟ್ನಿ ಸಂಗಟ. ಒಂದು ಸಲ ಮಾಡ್ಕೊಂಡು ನೋಡಿರಿ. ನೋಡಿರಿ, ಜೋಳ ಹಿಟ್ಟಿಂದ ಪಡ್ಡು ರೆಡಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದಿದೆ ಅಂತ. ಅದು ಸ್ವಲ್ಪ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಬಂದಿದೆ ಜೋಳ ಹಿಟ್ಟಿನ ಪಡ್ಡು. ಒಂದು ಸಲ ಟ್ರೈ ಮಾಡ್ಕೊಂಡು ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತದೆ ಚಟ್ನಿ ಸಂಗಟ. ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಎಲೆ ಐತವ. ಒಂದು 10 ನಿಮಿಷದಾಗ ಆಯ್ತದ ರೀ. ಮನೆಗೆ ಯಾರ ಗೆಸ್ಟ್ ಬಂದರೆ ಏನಾರ ನಾಷ್ಟ ಮಾಡ್ಬೇಕಂದ್ರೆ ಜೋಳದ ಪಡ್ಡು ಮಾಡ್ಕೊಡ್ರಿ, ಸೂಪರ್ ಆಗಿರ್ತದೆ ನೋಡಿರಿ ಜೋಳದ ಪಡ್ಡು ಚಟ್ನಿ. ಮತ್ತು ಫ್ರೆಂಡ್ಸ್, ಪಡ್ಡು ಹಿಟ್ಟಿಂದ ಸ್ವಲ್ಪ ದೋಸೆ ಥರ ಹಾಕ್ತೀನಿ ನೋಡಿರಿ ಗೋಲಾಗಿ. ಇದು ಭೀ ನೋಡ್ಕೊಳ್ಳಿ ಯಾವ ಥರ ಮಾಡ್ತೀನಂತ.
ನೋಡಿ ಫ್ರೆಂಡ್ಸ್, ಈಗ ಹಿಟ್ಟೆಲ್ಲ ಹಾಕೋಬೇಕು.
ಸ್ವಲ್ಪ ಹಂಚಿಟ್ಕೊಂಡು ಗೋಲಾಗಿ ಹಾಕೋಬೇಕು ನೋಡಿರಿ.
ನೋಡಿ, ಅದ್ರ
ಪಡ್ಡು ಸಾಕಂದ್ರೆ ನನ್ನ ಮಕ್ಕಳು ಅದ್ರ ಕಡೆಯಿಂದ ದೋಸೆ ಥರ ಹಾಕೊಲತ್ತೀನಿ ನೋಡಿರಿ. ಇದು ಗೋಲಿ ಥರ ಹಾಕೋಬೇಕು.
ಗೋಲ್ ಗೋಲ್ ಮಾಡಮ್ಮ. ಒಂದು ಎ ಅಂತ ಬಿ ಹಾಕು. ಒಂದು ಎ ಇರುತ್ತಲ್ಲ, ಹಂಗೂ ಹಾಕಮ್ಮ.
ಬರ್ರಿ ಫ್ರೆಂಡ್ಸ್, ಇದಕ್ಕೆ ಹೊಳಸಾಕ ಈಗ.
ಅಮ್ಮ ಕೊಯ್ತಲ್ವ, ನಾನು ನೋಡ್ತೀನಿ. ವಾವ್!
ನೋಡ್ರಿ, ಇದು ಭೀ ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಚಟ್ನಿ ಸಂಗಡ ಮಸ್ತ್ ಕಾಂಬಿನೇಷನ್. ಬರ್ರಿ, ಇನ್ನೊಂದು ಹಾಕ್ತೀನಿ ನೋಡ್ರಿ. ದೋಸೆ ಹಿಟ್ಟಿನ ಥರ ಹದಕ್ಕೆ ಮಾಡಿದ. ಅದು ಸ್ವಲ್ಪ ದಪ್ಪ ಆಗೈತಿ, ಸ್ವಲ್ಪ ತೆಳ್ಳ. ಸ್ವಲ್ಪ ತಿಕ್ಕಾಗೇ ಇರಬೇಕು. ಈ ಥರ ಇರಬೇಕು. ಸ್ವಲ್ಪ ಆಯಿಲ್ ಹಾಕಬೇಕು. ನೋಡ್ರಿ, ಇದು ಎಷ್ಟು ಮಸ್ತಾಗಿ ಬಂದಿದೆ ಅಂತ. ಬರ್ರಿ ಫ್ರೆಂಡ್ಸ್, ಜೋಳ ಹಿಟ್ಟಿನ ಪಡ್ಡು. ಈ ಜೋಳದ ಹಿಟ್ಟಿನಲ್ಲೇ ದೋಸೆ ಹಾಕಿದೆ ನೋಡ್ರಿ. ಇದು ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಇದು ದೋಸೆ, ಜೋಳ ಹಿಟ್ಟಿನ ಪಡ್ಡು, ದೋಸೆ, ಚಟ್ನಿ, ಸೂಪರ್ ಚಟ್ನಿ. ಒಳಗಡೆ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ನೋಡ್ತೀರಲ್ವ, ಇಷ್ಟಾಗಿ ಬಂದಿದೆ. ಸೂಪರ್ ಫ್ರೆಂಡ್ಸ್, ಒಂದು ಸಲ ಮಾಡ್ಕೊಂಡು ನೋಡ್ರಿ. ದಿಢೀರ್ ಅಂತೇಳಿ ಆಯ್ತು ನೋಡ್ರಿ. ಇದು ಸೂಪರಾಗಿದೆ, ಒಂದು ಸಲ ಮಾಡ್ಕೊಂಡು ನೋಡ್ರಿ. ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ friends. Thank you so much.